ಎಲ್ರಿಗೂ ನಮಸ್ತೆ, welcome to my channel. ನಾನು ಶ್ವೇತಾ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ. ಇವತ್ತಿನ ವಿಡಿಯೋನ ಶುರು ಮಾಡೋಣ ಬರ್ರಿ. ಇವತ್ತು ನಿಮಗೆ ಸ್ಪೆಷಲ್ಲಾಗಿ ಒಂದು ರೂಪಾಯಿ ಕಾಯಿನ್ ಬಗ್ಗೆ ಹೇಳ್ತೀನಿ. ಒಂದು ರೂಪಾಯಿ ಕಾಯಿನ್ ಬಗ್ಗೆ ಎಷ್ಟೊಂದು ಜನ ಒಂದು ರೂಪಾಯಿನ ಅಂಥೇಳಿ ನೆಗ್ಲೆಕ್ಟ್ ಮಾಡ್ತಿರ್ತಾರೆ. ಸೊ ಒಂದು ರೂಪಾಯಿ ಕಾಯಿನ್ ಇಟ್ಕೊಂಡು ನಾವು ಸಾವಿರ ಸಾವಿರಾರು ರೂಪಾಯಿಗಳನ್ನು ನಾವು ಕಲೆಕ್ಟ್ ಮಾಡ್ಕೋಬೋದು, ಓಕೆನಾ? ಹಾಗಿದ್ದರೆ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ, ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಇಲ್ಲಾಂದರೆ ಅಟ್ಲೀಸ್ಟ್ ಹಾಯ್ ಅಂತಲೂ ಕಳಿಸಿದ್ರೆ ನನಗೆ ಭಾಳ ಖುಷಿ ಆಗ್ತದೆ. ಅದ್ರ ಸಲುವಾಗಿ ನೆಕ್ಸ್ಟ್ ವೀಡಿಯೋಸ್ನ ಮಾಡಲಿಕ್ಕೆ ಮೋಟಿವೇಶನ್ ಆಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮಕ್ಕಳಿರ್ತಾರಲ್ಲ, ಸೊ ಹಿರಿಯರು ಬಂದು ಹೋಗಿ ಮಾಡ್ತಿರ್ತಾರೆ. ಆಮೇಲೆ ಅಂಗಡಿಗಳಿಗೆಲ್ಲ ಹೋಗ್ತಿರ್ತೀರ, ಸಿಕ್ಕಾಪಟ್ಟೆ ಕಾಯಿನ್ಸ್ ನಿಮಗೆ ಸಿಕ್ಕಿರ್ತಾವ, ಅಂದರೆ ಒಂದು ರೂಪಾಯಿ ಕಾಯಿನ್ಸು. ಹಾಗೆ ಸಣ್ಣ ಸಣ್ಣ ಮಕ್ಳ ಕೈಯಾಗ ನೀವು ಏನೋ ಕೊಟ್ಟಿರ್ತೀರ, ಯಾರಾದರೂ ಬಂದು ಕೊಟ್ಟಿರ್ತಾರೆ, ಅಂದರೆ ರಿಲೇಷನ್ಸ್ ಯಾರಾದರೂ ಮಕ್ಳ ಕೈಯಾಗ ದುಡ್ಡು ಕೊಟ್ಟಿರ್ತಾರೆ. ಆ ಟೈಮಲ್ಲಿ ಅವರು ತಿಂದು ಮಿಕ್ಕಿದ ದುಡ್ಡು ಒಂದು ರೂಪಾಯಿ ಎರಡು ರೂಪಾಯಿ ಈ ರೀತಿ ಉಳಿದೇ ಉಳಿತಾವ. ಅದನ್ನು ನೀವು ಒಂಚೂರು ಜಾಸ್ತಿ ಹೊರಗಡೆ ತಿನ್ಲಿಕ್ಕೆ ಕೊಡಬಾರ್ದಲ್ಲ ಮಕ್ಕಳಿಗೆ, ಹಾಗಾಗಿ ಆ ಒಂದಿಷ್ಟು ಕೊಡಿಸ್ಬಿಟ್ಟು ಅದರಾಗೆ ಒಂದೊಂದು ರೂಪಾಯಿ ಕಾಯಿನ್ಸನ್ನು ಈ ರೀತಿ ನೀವು ಡೈಲಿ ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಎಷ್ಟು ಆಗುತ್ತೆ ಗೊತ್ತಾ? ಒಂದು ದಿನಕ್ಕೆ ಜ ನೀವು ಒಂದು ರೂಪಾಯಿ ಅಲ್ಲ ಹೇಳ್ತಿರೋದು. ಕೆಲವೊಂದು ಸತಿ ನಾವು ಅಂಗಡಿಗೆ ಹೋಗ್ತೀವಿ, ಅಲ್ಲಿ ಒಂದು ಐದಾರು ರೂಪಾಯಿ ಉಳಿಬೋದು. ಆಮೇಲೆ ಮಕ್ಳ ಕೈಯಾಗ ಕೊಟ್ಟಿರ್ತೀವಿ, ಅವ್ರಿಗೊಂದು ಹತ್ತು ರೂಪಾಯಿ ಅವ್ರ ಪಪ್ಪ ಅಂದರೆ ತಂದೆನೋ ಅಜ್ಜಿನೋ ಅಜ್ಜನೋ ಯಾರೋ ಕೊಟ್ಟಿರ್ತಾರೆ. ಅಲ್ಲಿ ಒಂದು ಹತ್ತು ರೂಪಾಯಿ ಕೊಟ್ಟಿದ್ದರೆ ಅವರು ಒಂದು ಐದಾರು ರೂಪಾಯಿ ಯೂಸ್ ಮಾಡಿದರು ಒಂದು ನಾಲ್ಕು ರೂಪಾಯಿನೋ ಉಳಿತಾವೆ. ಕೆಲವೊಂದು ಸತಿ ಐದು ರೂಪಾಯಿ ಯೂಸ್ ಮಾಡ್ತಾರೆ, ಐದು ರೂಪಾಯಿ ಸೇವ್ ಆಗ್ತವೆ. ಅದನ್ನು ನಾವು ತಗೊಂಡು ಈ ರೀತಿ ಕೂಡಿಟ್ಕೊಂಡ್ರೆ ನಮಗೆ ಸ್ವಲ್ಪ ಸೇವಿಂಗ್ ಅನ್ನೋದು ಆಗ್ತೈತಿ. ಈ ಒಂದು ಒಂದೊಂದು ರೂಪಾಯಿ ಕಾಯಿನ್ ಸೇವಿಂಗ್ನ ಯಾವ ರೀತಿ ಮಾಡೋದು ಅಂತಲೇ ಡೀಟೇಲಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಒಂದು ರೂಪಾಯಿ ಕಾಯಿನ್ ಅಂತ ನೆಗ್ಲೆಕ್ಟ್ ಮಾಡೋದಕ್ಕಿಂತ ಮುಂಚೆ ಒಂದೊಂದು ರೂಪಾಯಿನ ಹೀಗೆ ಜಮಾ ಮಾಡ್ತಾ ಬನ್ನಿ. ಎಲ್ಲಂದರಲ್ಲಿ ಬಾಕ್ಸಲ್ಲಿ ಹಾಕಿಡಿ, ಆಮೇಲೆ ಒಟ್ಟಿಗೆ ಕಲೆಕ್ಟ್ ಮಾಡಿ ಇಟ್ಕೋರಿ. ಒಂದು ವರ್ಷ ಆದಮೇಲೆ ನೀವು ಇದನ್ನೇ ಎಣಿಸಿ ನೋಡಿರಿ ಎಷ್ಟು ಅಂದರೆ ಈಗ ನಾವು ಕರೆಕ್ಟು ಒಂದು ದಿನಕ್ಕೆ ಒಂದು ರೂಪಾಯಿ ಅಂತೆ ಎಣಿಸಿದಾಗ, ದಿನಕ್ಕೆ ಒಂದು ರೂಪಾಯಿ ಅಂತ ಎಣಿಸಿದಾಗ ಒಂದು ಮಂತಿಗೆ ಒಂದು ಮೂವತ್ತು ರೂಪಾಯಿ ಆಗುತ್ತೆ, ಓಕೆನಾ? ಮೂವತ್ತು ರೂಪಾಯಿ ಆಗುತ್ತೆ. ಒಂದು ಹಾ ಒಂದು ವರ್ಷಕ್ಕೆ ಎಷ್ಟಾಗ್ಬೋದು? ಮುನ್ನೂರ ಅರವತ್ತು, ಓಕೆನಾ? ತಿಂಗಳಿಗೆ ಮೂವತ್ತರಂತೆ ಕೌಂಟ್ ಮಾಡಿ ಒಂದು ತಿಂಗಳಿಗೆ ಮೂವತ್ತು ರೂಪಾಯಿ. ಸೊ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ? ಮುನ್ನೂರ ಅರವತ್ತು. ಹಾಗೆ ಬರೀ ಒಂದು ರೂಪಾಯಿ ಕೂಡಿಟ್ಟಾಗ ಮುನ್ನೂರ ಅರವತ್ತು ರೂಪಾಯಿ ಆಗುತ್ತಲ್ಲ. ಹಾಗೇ ನೀವು ಐದು ರೂಪಾಯಿ ಕೂಡಿಡಿ, ಎಷ್ಟಾಗುತ್ತೆ? ಇದಕ್ಕಿಂತ ಜಾಸ್ತಿನೂ ಆಗ್ಬೋದಲ್ಲ. ಅಂದರೆ ನಾವು ಮೂರು ಮುನ್ನೂರ ಅರವತ್ತರಕ್ಕಿಂತನೂ ನಾವು ಸಾವಿರ ರೂಪಾಯಿ ಕೂಡ ಗೊಳ ಅಂದರೆ ಕೂಡಿಡ್ಬೋದು, ಎರಡು ಸಾವಿರ ತನಕನೂ ಕೂಡಿಡ್ಬೋದು. ಯಾಕಂತಂದರೆ ದಿನಕ್ಕೆ ನಮಗೆ ಒಂದು ಹತ್ತು ರೂಪಾಯಿ ಕಾಯಿನ್ ಸಿಕ್ಕರೂ ಕೂಡ ಅಷ್ಟು ರೀಚ್ ಆಗ್ತದೆ. ಅಟ್ಲೀಸ್ಟ್ ಐದು ರೂಪಾಯಿ ಸಿಕ್ಕಿದ್ರೂ ಕೂಡ ನಮಗೆ ಪರವಾಗಿಲ್ಲ, ಒಂದು ಸಾವಿರವರೆಗೂ ಕೂಡಿಟ್ರೂ ನಮಗೇನು ಲಾಸ್ ಇಲ್ಲಲ್ಲ, ಅದು ಒಂದು ಹೆಲ್ಪ್ ಆಗ್ತೈತಿಲ್ಲ. ಅದ್ರ ಸಲುವಾಗಿ ಒಂದೊಂದು ರೂಪಾಯಿನೂ ಬಹಳ ಇಂಪಾರ್ಟೆಂಟ್ ಜೀವನದಲ್ಲಿ. ಪ್ರತಿಯೊಂದು ಜಾಗದಲ್ಲಿ ನೀವು ಹೋಗ್ತೀರಾ, ಅಲ್ಲಿ ಒಂದೊಂದು ರೂಪಾಯಿ ನಾವು ನಾವು ಇಟ್ಕೊಂಡು ಎಲ್ಲೋ ಗುಡಿಗೆ ಹಾಕ್ತಿ ಗುಡಿಗಳಿಗೆ ಹಾಕ್ತೀರಾ, ಆಮೇಲೆ ಯಾರ ಯಾರು ಯಾರ್ಯಾರಿಗೋ ಕೊಡ್ತಿರ್ತೀರ. ಸೊ ಅಲ್ಲಿ ಎಲ್ಲ ಕೊಟ್ಟು ಉಳಿದ ಒಂದು ಹಣನ ಇಲ್ಲಿ ಇಟ್ಕೋರಿ ಅಂತ ಹೇಳ್ತಿರೋದು ಅಷ್ಟೇ. ಈ ರೀತಿ ಮಾಡಿದಾಗ ನಮ್ಗೆ ಏನೋ ಒಂದು ಅಲ್ಲಿ ಒಂದು ಅಮೌಂಟನ್ನು ನಾವು ಕಲೆಕ್ಟ್ ಮಾಡ್ಕೋಬೋದು. ನೋಟುಗಳನ್ನು ಸೇವಿಂಗ್ ಮಾಡೋದು ಬೇರೆಯೇ. ಹಾಗೆ ನಾನು ಒಂದೆರಡು ವಿಡಿಯೋ ಮಾಡಿದ್ದೀನಿ, ನೀವು ಅದನ್ನು ಕೂಡ ನೋಡಿರಿ. ಈ ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ ಮನಿ ಸೇವಿಂಗ್ನ ಯಾವ ರೀತಿ ಮಾಡಬೇಕು ಮತ್ತು ಮನಿ ಸೇವಿಂಗ್ ಬ್ಯಾಂಕನ್ನು ಯಾವ ರೀತಿ ಇಟ್ಕೋಬೇಕು, ಅದನ್ನು ಯಾವ ರೀತಿ ಬ ಮನಿ ಸೇವಿಂಗ್ ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಫಿಕ್ಸ್ಡ್ ಅಮೌಂಟು, ಲೂಸ್ ಅಮೌಂಟು ಈ ರೀತಿ ಇಟ್ಕೊಂಡಾಗ ನಮಗೆ ಎಷ್ಟು ಅಮೌಂಟು ಆಗ್ತೈತಿ ಅಂಥೇಳಿ ಈ ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ ನೋಡಿರಿ. ಆ ಒಂದು ಎರಡು ವಿಡಿಯೋನ ನೋಡ್ಕೊರಿ, ನಿಮ್ಗೆ ಹೆಲ್ಪ್ ಆಗುತ್ತೆ, ನಿಮಗೊಂದು ಐಡಿಯಾ ಸಿಗುತ್ತೆ ಅಂತ ಹೇಳಿ ಹೇಳತ್ತಿದ್ನಿ ಹೇಳಕತ್ತಿದ್ನಿ. ಹಾಗೆ ಈಗ ನಾನು ಸಾಕಷ್ಟು ಸತಿ ಒಂದೊಂದು ರೂಪಾಯಿ ಕಾಯಿನ್ಸನ್ನು, ಜಾಸ್ತಿ ಒಂದೊಂದು ರೂಪಾಯಿ ಕಾಯಿನ್ಸೇ ಇಲ್ಲ ಅದಾವ, ಟೂ ರುಪೀಸ್ ಅದಾವ ಮತ್ತು ಐದು ರೂಪಾಯಿನೂ ಅದಾವ. ಹೀಗೆ ನನ್ನ ಕೈಯಲ್ಲಿ ನನ್ನ ಮಕ್ಕಳು ಕೊಟ್ಟಂಥ ಒಂದು ಕಾಯಿನ್ಸ್ಗಳನ್ನು ನಾನಿಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿರೋದು.
ಕಲೆಕ್ಟ್ ಮಾಡಿರೋ ಅಮೌಂಟನ್ನು ಮತ್ತೆ ರೀಯೂಸ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಇದು ಇಷ್ಟು ಕಾಯಿನ್ಸ್ನ ನೀವು ಅಂಗಡಿಗಳಲ್ಲಿ ಹೋಗಿ ಕೊಟ್ಟಾಗ ಅವರು ನೋಟುಗಳನ್ನು ಕೊಟ್ಟೇ ಕೊಡ್ತಾರೆ. ಆ ಒಂದು ನೋಟುಗಳನ್ನು ಮತ್ತೆ ಇಟ್ಕೊಳ್ಳೋದು, ಮತ್ತು ಈ ರೀತಿ ಕೂಡಿಸಿದಾಗ ಮತ್ತೆ ನೋಟುಗಳನ್ನ ಎತ್ತಿಟ್ಕೊಳ್ಳೋದು. ನೋಟುಗಳನ್ನ ಎತ್ತಿಟ್ಕೊಂಡು ನೀವು ಇಮಿಡಿಯೇಟಾಗಿ ಬ್ಯಾಂಕಲ್ಲಿ ಸೇವ್ ಮಾಡ್ಬೋದಲ್ಲ ನೀವು ಅದನ್ನು. ಅಂದರೆ ಫಂಡ್ ಕೆಲವೊಬ್ಬರು ಬ್ಯಾಂಕಲ್ಲಿ ದುಡ್ಡು ಇಟ್ ಇಡ್ತಾರಲ್ಲ, ಸೊ ಆ ರೀತಿ ಈ ಬಂದ ಅಮೌ ಅಮೌಂಟನ್ನು ನೀವು ಬ್ಯಾಂಕಿಗೆ ಇಟ್ಟಾಗ ಅಲ್ಲಿ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಪ್ರತಿಯೊಂದು ಹಣನ ನೀವು ಬ್ಯಾಂಕಲ್ಲಿ ಇಡ್ತಿರ್ತೀರಲ್ಲ, ಈ ಒಂದು ಹಣನೂ ಹೋಗಿ ಬ್ಯಾಂಕಲ್ಲಿ ಸೇವ್ ಆದರೆ ಜಾಸ್ತಿ ಅಮೌಂಟು ನಿಮ್ಮ ಕೈಯಲ್ಲಿ ಬರುವ ಹಾಗಾಗುತ್ತೆ ಒಂದಿಲ್ಲ ಒಂದಿನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಕೆಲವೊಂದು ಟಿಪ್ಸನ್ನು ನಾವೇ ಕ್ರಿಯೇಟ್ ಮಾಡಬೇಕಾಗುತ್ತೆ. ಅಂದರೆ ಮನೆ ಹೆಣ್ಮಕ್ಳಿಗೆ ಗೊತ್ತಿರುತ್ತಲ್ಲ, ಮನೆ ಯಾವ ರೀತಿ ಸಂಭಾಳಿಸ್ಬೇಕು, ಹಣ ಯಾವ ರೀತಿ ಕೂಡಿಡಬೇಕು, ಹಣನ ದುಡಿಯೋದು ಗೊತ್ತು, ಖರ್ಚು ಮಾಡೋದು ಗೊತ್ತು, ಹಾಗೆ ಉಳಿತಾಯ ಮಾಡೋದು ಹೆಣ್ಮಕ್ಳಿಗೆ ಗೊತ್ತು. ಅದು ಜಾಸ್ತಿ ಗಂಡು ಮಕ್ಕಳಿಗೆ ಅಷ್ಟೊಂದು ಗೊತ್ತಾಗಲ್ಲ. ಹಾಗಾಗಿ ಪ್ರತಿಯೊಂದು ಕಾಯಿಪಲ್ಯ ತರ್ಲಿಕ್ಕೆ ಹೋದಾಗ ಆಗಿರ್ಬೋದು, ಕಿರಾಣಿ ಸಂತೆ ತರ್ಲಿಕ್ಕೆ ಆಗಿರ್ಬೋದು, ಪ್ರತಿಯೊಂದು ಜಾಗದಲ್ಲಿ ಕೂಡ ನಮಗೆ ಕಾಯಿನ್ಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಆ ಕಾಯಿನ್ಸನ್ನು ಕೂಡಿಟ್ಟಾಗ ಜಾಸ್ತಿ ಅಮೌಂಟ್ ನಮಗೆ ಸಿಗುತ್ತೆ. ಕಾಯಿನ್ಸ್ಗಳನ್ನು ಕೂಡಿಕೊಂಡು ಅದು ಅಂಗಡಿಗೆ ಅಥವಾ ಬ್ಯಾಂಕಿಗೆ ಕೊಟ್ಟಾಗ ಅವ್ರು ನೋಟ್ ಕೊಟ್ಟೇ ಕೊಡ್ತಾರೆ. ಸೊ ಇದು ಬಂದ ನೋಟನ್ನು ನೀವು ಬ್ಯಾಂಕಿಗೆ ಹಾಕ್ತೀರಾ. ಸೊ ಬ್ಯಾಂಕಲ್ಲಿ ಹೆಚ್ಚು ಅಮೌಂಟ್ ಆದ ತಕ್ಷಣ ನೀವು ಗೋಲ್ಡ್ ಕೊಂಡ್ಕೋಬೋದು, ಬೆಳ್ಳಿ ಸಾಮಾನು ದೇವರಿಗೆ ಅಂತ ಬೆಳ್ಳಿ ಸಾಮಾನು ಕೊಂಡ್ಕೋಬೋದು, ಹೌದಲ್ವಾ? ಸಿಕ್ಕಾಪಟ್ಟೆ ಹಣನ ನಾವು ಈ ರೀತಿ ಉಳಿತಾಯ ಮಾಡ್ಕೋಬೋದು. ಹಾಗೆಯೇ ನಾನು ಕೂಡ ಕೆಲವೊಂದು ಸತಿ ಈ ರೀತಿ ನಾನು ಸೇವ್ ಮಾಡ್ತಿರ್ತೀನಿ. ನನಗೆ ಗೊತ್ತಿರಲ್ಲ ಒಂದೊಂದು ಸತಿ ಇಷ್ಟೊಂದು ಕಾಯಿನ್ ನಾನು ಕೂಡಿಟ್ಟಿನ ಅಂತ ಅನ್ನಿಸ್ಬಿಡ್ತದೆ. ಯಾಕಂದರೆ ಹುಡುಗರಿಗೆ ಬಿಡಲ್ಲ ನಾನು, ಏನೋ ತಿಂತಿರ್ತಾರೆ, ಸಾಕು ಜಾಸ್ತಿ ತಿಂದರೆ ಸುಮ್ಮನೆ ಇದು ಆಗ್ತದಲ್ಲ, ಕೂಡಿಡೋಣ ತರ್ರಿ ಅಂತ ಇಸ್ಕೊಂಡು ಕೂಡಿಡಲಿಕ್ಕೆ ಅವ್ರಿಗೂ ಕೂಡ ಮೋಟಿವೇಟ್ ಮಾಡ್ತೀನಿ, ನಾನು ಕೂಡ ಅವ್ರ ಜೊತೆ ಮೋಟಿವೇಶನ್ ಆಗಿ ಸೊ ನಮ್ಮ ಮನೆಯಲ್ಲಿ ಒಂದಿಷ್ಟು ದುಡ್ಡು ಉಳಿತಾಯ ಆಗುವ ಹಾಗೆ ಮಾಡ್ತೀನಿ.
ಶ್ರಾವಣ ಮಾಸ, ಆಷಾಢ ಮಾಸ, ದೀಪಾವಳಿ, ಯುಗಾದಿ ಈ ರೀತಿ ಕೆಲವೊಂದು ಹಬ್ಬ ಬರುತ್ತಲ್ಲ, ಆ ಟೈಮಲ್ಲಿ ನಾವು ಏನಾದರೂ ಒಂದು ತೊಗೋಬೇಕು ಅಂತ ಕನಸು ಕಟ್ಕೊಂಡಿರ್ತೀವಿ. ಅಂಥ ಟೈಮಲ್ಲಿಯೇ ನಮ್ಮ ಒಂದು ಪೇಮೆಂಟ್ ಬರ್ತಿರಲ್ಲ, ಸ್ಟಾಪ್ ಆಗುತ್ತೆ. ಅಂದರೆ ಪೇಮೆಂಟ್ ಸರಿಯಾಗಿ ಬರಲ್ಲ. ಆ ಟೈಮಲ್ಲಿ ನಾವು ಹಬ್ಬ ಮಾಡಬೇಕಂದ್ರೆ ದುಡ್ಡಿರಲ್ಲ. ಅಂಥ ಸಮಯದಲ್ಲಿ ನಮಗೆ ಈ ಒಂದು ಕೂಡಿಟ್ಟ ಹಣನೇ ಸ್ವಲ್ಪ ಹೆಲ್ಪ್ ಆಗುತ್ತಲ್ಲ. ಪೂಜೆ ಪುನಸ್ಕಾರ ಮಾಡೋ ಮಾಡೋ ದಿನ ನಮಗೆ ಕೆಲವೊಂದು ಐಟಮ್ಸ್ ಬೇಕಾಗಿರುತ್ತೆ ಪೂಜೆಗೋಸ್ಕರ. ಆ ಟೈಮಲ್ಲೂ ಕೂಡ ನಮ್ಮ ಹತ್ರ ದುಡ್ಡು ಇಲ್ಲದಾಗ ಈ ಒಂದು ಹಣನ ಯೂಟಿಲೈಸ್ ಮಾಡ್ಕೋಬೋದು. ನಿಜ ಒಂದು ಒಂದು ಟೈಮಲ್ಲಿ ನನಗೂ ಕೂಡ ಈ ಪ್ರಾಬ್ಲಮ್ ಆಗಿತ್ತು. ಶ್ರಾವಣ ಮಾಸ ಇತ್ತು, ಅದೇ ಟೈಮಲ್ಲಿ ಕೂಡ ಪೇಮೆಂಟ್ ಬಂದಿದ್ದಿಲ್ಲ, ಕೈಯಲ್ಲಿ ಸ್ವಲ್ಪನೂ ರೊಕ್ಕ ಇದ್ದಿದ್ದಿಲ್ಲ. ಆ ಟೈಮಲ್ಲಿಯೇ ಒಂದು ನೂರು ಎರಡು ನೂರು ರೂಪಾಯಿಯಲ್ಲಿಯೇ ನಾನು ಪೂಜೆನ ಮಾಡಿದ್ದು. ಆ ಒಂದು ದೃಷ್ಟಿಯಲ್ಲಿ ನಾನು ನಿಮ್ಗೆ ಹೇಳ್ತಿರೋದು, ಈ ಹಬ್ಬ ಹರಿದಿನ ಬಂದಾಗ ದುಡ್ಡು ಬೇಕೇ ಬೇಕು ಎಲ್ಲನೂ ಕೊಂಡು ತೊಗೊಳೋದಕ್ಕೆ. ಹಾಗೇ ಈ ಐವತ್ತು ಪೈಸೆ ಇಪ್ಪತ್ತೈದು ಪೈಸೆ ನೋಡ್ತಿದ್ದೀರಲ್ಲ, ಯಾರೆಲ್ಲ ನೋಡಿಲ್ಲ ಕಮೆಂಟ್ ಮಾಡಿ. ಆಮೇಲೆ ಯಾರು ನೋಡಿದ್ದೀರಾ, ಯಾರು ನಿಮ್ಮ ಹತ್ರ ಇನ್ನೂ ಇದ್ದಾವೆ ಅವರು ಕೂಡ ಕಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ಒಂದು ಒಂದು ರೂಪಾಯಿ ಕಾಯಿನ್ ಚಿಲ್ಲರೆ ಇಂದ ನೋಟ್ ನಾವು ನೋಟುಗಳನ್ನು ಪಡ್ಕೋಬಹುದು. ಹಾಗೆ ಸಾವಿರಾರು ರೂಪಾಯಿ ನಮ್ಮ ಕೈಯಲ್ಲಿ ಇರುವಂಗೆ ಮಾಡ್ಕೋಬೋದು. ಕಷ್ಟ ಕಾಲಕ್ಕೆ ಇದೇ ಹೆಲ್ಪ್ ಆಗುತ್ತೆ. ಇದಾಗಿತ್ತು ನನ್ನ ವಿಡಿಯೋ. ಹಾಗೆ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ, ಯೂಸ್ಫುಲ್ ಆಗಿದ್ದು ಅಂತಲೂ ಅನ್ಕೋತೀನಿ. ಯೂಸ್ಫುಲ್ ಆಗೈತೆ ಅಂತ ಅಂದ್ಕೊಂಡ್ರೆ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.